ನಮಸ್ಕಾರ. ಹತ್ತನೇ ತರಗತಿ ಪ್ರಥಮ ಭಾಷೆ ಸಿರಿಗನ್ನಡವನ್ನು ಓದ್ತಿರುವ ಮಕ್ಕಳೇ, ಈ ವಿಡಿಯೋದಲ್ಲಿ ಶಬರಿ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಇದು ಧ್ವನಿ ಸುರುಳಿ ಇದೆ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಕೃತಿಕಾರರ ಪರಿಚಯ. ಪುತಿನ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್, ಕ್ರಿಸ್ತಶಕ ಸಾವಿರದ ಒಂಬೈನೂರ ಐದು. ಇವರು ಮಂಡ್ಯ ಜಿಲ್ಲೆಯ ಮೇಲುಕೋಟೆಯವರು. ಕನ್ನಡ ವಿಶ್ವಕೋಶದ ಭಾಷಾಂತರರಾಗಿ, ಮೈಸೂರು ವಿಶ್ವವಿದ್ಯಾನಿಲಯದ ಇಂಗ್ಲಿಷ್ ಕನ್ನಡ ನಿಘಂಟು ಸಂಪಾದಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಕನ್ನಡ ನವೋದಯದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ಪುತಿನ ಅವರು ಗೀತನಾಟಕ, ಕವಿತೆ, ಸಣ್ಣ ಕತೆ, ಪ್ರಬಂಧ, ವಿಚಾರ ಸಾಹಿತ್ಯ ಮೊದಲಾದ ಪ್ರಕಾರಗಳಲ್ಲಿ ಸಾಹಿತ್ಯ ರಚಿಸಿದ್ದಾರೆ. ಗೀತನಾಟಕ ಇವರ ಪ್ರಾತಿನಿಧಿಕ ಪ್ರಕಾರ. ಅಹಲ್ಯೆ, ಗೋಕುಲ ನಿರ್ಗಮನ, ಶಬರಿ, ವಿಕಟಕವಿ ವಿಜಯ, ಹಂಸದಮಯಂತಿ ಮತ್ತು ಇತರ ರೂಪಕಗಳು, ಹಣತೆ, ರಸಸರಸ್ವತಿ, ಗಣೇಶ ದರ್ಶನ, ಶಾರದಾ ಯಾಮಿನಿ, ಶ್ರೀಹರಿಚರಿತೆ, ರಥಸಪ್ತಮಿ ಇವರ ಪ್ರಮುಖ ಕೃತಿಗಳು. ಹಂಸದಮಯಂತಿ ಮತ್ತು ಇತರ ರೂಪಕಗಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಶ್ರೀಹರಿಚರಿತೆ ಕಾವ್ಯಕ್ಕೆ ಪಂಪ ಪ್ರಶಸ್ತಿ ಲಭಿಸಿದೆ. ಮೈಸೂರು ವಿಶ್ವವಿದ್ಯಾನಿಲಯದ ಗೌರವ ಡಿಲಿಟ್ ಪದವಿ ನೀಡಿ ಗೌರವಿಸಿದೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಸಮಾವೇಶಗೊಂಡ ಐವತ್ಮೂರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಆಶಯ ಭಾವ ಅಂತ ತಿಳ್ಕೊಳ್ಳೋಣ. ಕಾವ್ಯೇಶು ನಾಟಕಂ ರಮ್ಯಂ ಅಂದರೆ ಕಾವ್ಯಗಳಲ್ಲಿ ನಾಟಕ ಮನೋಹರವಾದುದು. ಅಭಿನಯ, ದೃಶ್ಯ, ಸಂಭಾಷಣೆ, ಸಂಗೀತಗಳಿಂದ ಪ್ರೇಕ್ಷಕ ಸಹೃದಯರಿಗೆ ಆನಂದವನ್ನು ನೀಡುತ್ತದೆ. ಆಧುನಿಕ ನಾಟಕದ ವಿವಿಧ ಪ್ರಕಾರಗಳಲ್ಲಿ ಗೀತನಾಟಕವೂ ಒಂದು. ಗದ್ಯ ಪದ್ಯಗಳಿಂದ ಕೂಡಿದ ಇದರಲ್ಲಿ ನೃತ್ಯ ಹಾಗೂ ಗೀತೆಗೆ ಹೆಚ್ಚು ಪ್ರಾಧಾನ್ಯ. ಕಥೆಯು ಮತ್ತು ಘಟನೆಗಳಿಗೆ ಪೂರಕವಾಗುವ ಮೇಳದವರ ಭಾಗವಹಿಸುವಿಕೆ ನಾಟಕದ ಸೊಗಸನ್ನು ಹೆಚ್ಚುತ್ತದೆ. Ramayana Mahabharata ಪ್ರಸಿದ್ಧ ಕಾವ್ಯಗಳು. ಅವುಗಳಿಂದ ಪ್ರೇರಿತರಾಗಿ ಸಾಹಿತ್ಯದ ವಿವಿಧ ಪ್ರಕಾರಗಳು ಸಮೃದ್ಧವಾಗಿ ರಚಿತವಾಗಿವೆ. ಅದರಲ್ಲಿ ಗೀತನಾಟಕಗಳು ಜನಪ್ರಿಯವಾಗಿವೆ. ಗೀತನಾಟಕ ಅಂದರೆ ಛಂದೋಬದ್ಧವಾದ ಹಾಡುಗಳಲ್ಲಿ ಸಂಭಾಷಣೆಗಳನ್ನು ಒಳಗೊಂಡಿರುವ ದೃಶ್ಯ ಕಾವ್ಯ. ದೃಶ್ಯ ಕಾವ್ಯ ಅಂದರೆ ನೋಡುವಂಥ ಕಾವ್ಯ ಅಂತ. ಇದು ಗೀತನಾಟಕ ಆಗ್ತದೆ. ಪ್ರಿಯ ಮಕ್ಕಳ, ಇಲ್ಲಿ ಸಾಹಿತ್ಯ, ಸಂಗೀತ, ನೃತ್ಯ, ಕಲೆಗಳ ಸಂಗಮವಾದ ಗೀತನಾಟಕ ಸಂಭಾಷಣೆಯುಕ್ತವಾದುದು. ಅಂದರೆ ಡೈಲಾಗ್ಸ್ ಇರ್ತದೆ, ಮಾತುಕತೆ ಇರ್ತದೆ.
ಪ್ರತಿಯೊಂದು ಪಾತ್ರದ ಹಿರಿಮೆಯೊಂದಿಗೆ ಸಂವೇದನಾಶೀಲವಾಗಿ ಕಥೆಯನ್ನು ನಿರೂಪಿಸುವ ಗುಣ ಈ ಗೀತಾ ನಾಟಕದ್ದು ಆಗಿದೆ. ಶಬರಿ ಗೀತಾ ನಾಟಕ ರಾಮಾಯಣ ಮಹಾಕಾವ್ಯವನ್ನು ಆಧರಿಸಿದೆ. ತನ್ನ ಆರಾಧ್ಯ ಪುರುಷನ ದರ್ಶನದಿಂದ ಕೃತಾರ್ಥಳಾಗುವನ್ ಎಂಬ ಭಾವದಿಂದ ಶಬರಿ ಶ್ರೀರಾಮನಿಗಾಗಿ ಹಂಬಲಿಸಿ ಕಾತರಿಸುತ್ತಾಳೆ. ಶ್ರೀರಾಮ ದರ್ಶನ ಆಕೆಗೆ ಧನ್ಯತೆಯನ್ನು ತಂದು ಕೊಡುತ್ತದೆ. Rama lakshmana ರನ್ನು ಆದರಂದ ಆದರಂದ ಗೌರವ ಆತಿಥ್ಯದಿಂದ ಸತ್ಕರಿಸಿ ಗೌರವಿಸಿದ ಶಬರಿ ತನ್ನ ಬಾಳಿನ ಹಂಬಲ ತೀರಿದ ನಂತರ ಬಾಳು ಅರ್ಥಹೀನವೆಂದು ಭಾವಿಸಿ ಮುಕ್ತಿಗಾಗಿ ಪ್ರಯತ್ನಿಸುವ ಸಂವೇದನೆಗೆ ಒಳಗಾಗುತ್ತಾಳೆ. ಸಂವೇದನೆ ಅಂದರೆ ಎಮೋಷನಲ್ ಫೀಲಿಂಗ್ಸು. ಶಬರಿಯ ಮುಗ್ಧತೆ, ಶ್ರೀರಾಮನ ಸರಳ ಸಜ್ಜನಿಕೆ, ಹಿತಮಿತ ಮೃದುವಚನ, ಲಕ್ಷ್ಮಣನ ವಿನಯದ ಸಹಚರತೆ ಮನೋಜ್ಞವಾಗಿ ಇಲ್ಲಿ ಮೂಡಿಬಂದಿದೆ. ಮನೋಜ್ಞ ಅಂದರೆ ಸುಂದರವಾಗಿ ಮೂಡಿಬಂದಿದೆ ಇಲ್ಲಿ. ಪುತಿನ ವಿರಚಿತ ಶಬರಿ ಗೀತಾ ನಾಟಕವನ್ನು ಶ್ರೀರಂಗ ಮತ್ತು ನಾ ಕಸ್ತೂರಿ ಸಂಪಾದಿಸಿರುವ ಏಕಾ ಏಕಾಂಕ ನಾಟಕಗಳು ಕೃತಿಯಿಂದ ಆಯ್ದು ಸಂಪಾದಿಸಿ ನಿಗದಿಪಡಿಸಲಾಗಿದೆ. ಆರಿಸಿದ ಭಾಗ ಶಬರಿ ಗೀತಾ ನಾಟಕದ ಆರಿಸಿದ ಭಾಗ ಏಕಾಂಕ ನಾಟಕಗಳು. ಪೂರ್ವಕಥೆ ಬರೋಣ ಮಕ್ಕಳ. ರಾಮಾಯಣ ಮಹಾಕಾವ್ಯವು ಭಾರತೀಯರ ಪವಿತ್ರ ಗ್ರಂಥಗಳಲ್ಲಿ ಒಂದು. ಶ್ರೀರಾಮನ ಗುಣ ಸ್ವಭಾವಗಳ ಸೆಳೆತಕ್ಕೆ ಸಿಕ್ಕಿ ಅವನನ್ನು ಕಾಣುವುದೇ ಜೀವನದ ಏಕೈಕ ಗುರಿ ಎಂದು ಭಾವಿಸಿದ್ದ ಅಸಂಖ್ಯಾತ ಭಕ್ತರಲ್ಲಿ ಶಬರಿಯೂ ಒಬ್ಬಳು. ಆಕೆ ಮತಂಗ ಋಷಿಯ ಆಶ್ರಮದಲ್ಲಿದ್ದವಳು. ಮತಂಗರು ದಿವ್ಯಲೋಕವನ್ನು ಸೇರಿದ ಬಳಿಕ ರಾಮ ಧ್ಯಾನದಲ್ಲಿ ತೊಡಗಿ ರಾಮನ ದರ್ಶನಕ್ಕಾಗಿ ಕಾದಿದ್ದಳು. ಸೀತಾಪಹರಣದ ಅನಂತರ ಶೋಕತಪ್ತರಾದ Rama lakshmana ರು ಸೀತೆಯನ್ನು ಹುಡುಕುತ್ತಿರುವಾಗ ತಪಸ್ವಿಗಳಾದ ಧನು ಎಂಬುವರ ಸೂಚನೆಯಂತೆ ಮತಂಗಾಶ್ರಮವನ್ನು ಪ್ರವೇಶಿಸುತ್ತಾರೆ. ಅಲ್ಲಿ ಶ್ರೀರಾಮನ ಬರುವಿಕೆಗಾಗಿ ಕಾದು ಕಾದು ಕಾತರಿಸಿ ಮುಪ್ಪಾಗಿ ಭಕ್ತಿಯೇ ರೂಪುಗೊಂಡಂತೆ ಇದ್ದ ಶಬರಿಯನ್ನು ದರ್ಶಿಸುತ್ತಾರೆ. ತನ್ನ ಆರಾಧ್ಯ ದೈವ ಶ್ರೀರಾಮನನ್ನು ಕಂಡು ಆನಂದಿಸಿ ಧನ್ಯತೆಯ ಭಾವನೆಯಿಂದ ಮುಕ್ತಿಯನ್ನು ಬಯಸಿದ ಶಬರಿಗೆ ಶ್ರೀರಾಮನು ಮುಕ್ತಿಯನ್ನು ಕರುಣಿಸಿದ ಸಂದರ್ಭವೇ ಈ ಗೀತನಾಟಕ. ಪ್ರಿಯ ಮಕ್ಕಳ, ಸಾರಾಂಶಕ್ಕೆ ಬರೋಣ. ಬರೀ ಸಾರಾಂಶ ಮಾತ್ರ ಈ ವಿಡಿಯೋದಲ್ಲಿ ಮಾತ್ರ ಹೇಳ್ತೀನಿ, ಸಮ್ಮರಿಯನ್ನು. ಭಾರತೀಯರು ಪವಿತ್ರ ಗ್ರಂಥಗಳಲ್ಲಿ ರಾಮಾಯಣವು ಒಂದು.
ಆದಿಕವಿ Valmiki ಶ್ರೀರಾಮನನ್ನು ಪುರುಷೋತ್ತಮನು ಎಂದು ಬಣ್ಣಿಸಿದ್ದಾರೆ. ಶ್ರೀರಾಮನು ಸಕಲ ಸದ್ಗುಣಗಳ ಸಾಕಾರ ಮೂರ್ತಿ. ಶ್ರೀರಾಮನ ಗುಣ ಸ್ವಭಾವಗಳ ಸೆಳೆತಕ್ಕೆ ಸಿಕ್ಕಿ ಅವನನ್ನು ಕಾಣುವುದೇ ಜೀವನದ ಏಕೈಕ ಗುರಿ ಎಂದು ಭಾವಿಸಿದ್ದ ಅಸಂಖ್ಯಾತ ಭಕ್ತರಲ್ಲಿ ಶಬರಿಯೂ ಒಬ್ಬಳು. ಈಕೆಯು ಋಷ್ಯಮೂಕ ಪರ್ವತದ ಬಳಿ ತಪೋನಿರತರಾದ ಬ್ರಹ್ಮರ್ಷಿಗಳೆನಿಸಿದ್ದ matanga Maharshiಗಳ ಆಶ್ರಮದಲ್ಲಿದ್ದವಳು. ಮತಂಗರು ದಿವ್ಯಲೋಕವನ್ನು ಸೇರಿದ ಬಳಿಕ ಶಬರಿಯು ರಾಮ ಧ್ಯಾನದಲ್ಲಿ ತೊಡಗಿ ಶ್ರೀರಾಮನ ದರ್ಶನಕ್ಕಾಗಿ ಕಾದಿದ್ದಳು. ಸೀತಾಪಹರಣದ ಅನಂತರ ಶೋಕತಪ್ತರಾದ Rama lakshmana ರು ಸೀತೆಯನ್ನು ಹುಡುಕುತ್ತಿರುವಾಗ ಧನು ಎಂಬುವರ ಸೂಚನೆಯಂತೆ ಮತಂಗಾಶ್ರಮವನ್ನು ಪ್ರವೇಶಿಸುತ್ತಾರೆ. ಅಲ್ಲಿ ಶ್ರೀರಾಮನ ಬರುವಿಕೆಗಾಗಿ ಕಾದು ಕಾದು ಕಾತರಿಸಿ ಮುಪ್ಪಾಗಿ ಭಕ್ತಿಯೇ ರೂಪುಗೊಂಡಂತೆ ಇದ್ದ ಶಬರಿಯನ್ನು ದರ್ಶಿಸುತ್ತಾರೆ. ಕವಿ ಹೇಳ್ತಾರೆ, ಕಾದಿರುವಳು ಶಬರಿ ರಾಮ ಬರುವನೆಂದು ತನ್ನ ಪೂಜೆಗೊಳ್ಳುವನೆಂದು ಅಂತ ಒಬ್ಬ ಕವಿ ಶಬರಿ ಬಗ್ಗೆ, ರಾಮನ ಬಗ್ಗೆ ಹೇಳಿದ್ದಾರೆ. ಶಬರಿಯು ತನ್ನ ಆರಾಧ್ಯ ದೈವ ಶ್ರೀರಾಮನನ್ನು ಕಂಡು ಆನಂದಿಸುತ್ತಾಳೆ. ಧನ್ಯತೆಯ ಭಾವನೆಯಿಂದ ಮುಕ್ತಿಯನ್ನು ಬಯಸಿದ ಶಬರಿಗೆ ಶ್ರೀರಾಮನು ಮುಕ್ತಿಯನ್ನು ಕರುಣಿಸಿದ ಸಂದರ್ಭವನ್ನು ಪುತಿ ನರಸಿಂಹಾಚಾರ್ಯವರು ತಮ್ಮ ಗೀತಾನಾಟಕದಲ್ಲಿ ಸೊಗಸಾಗಿ ವರ್ಣಿಸಿದ್ದಾರೆ. ಈ ಗೀತಾನಾಟಕದ ಆರಂಭದಲ್ಲಿ ಮತಂಗಾಶ್ರಮದ ಪರ್ಣಶಾಲೆಯ ಮುಂದಿನ ವನದಲ್ಲಿ ಶಬರಿಯು ಶ್ರೀರಾಮನ ಆಗಮನಕ್ಕಾಗಿ ಎಂದಿನಂತೆ ಕಾದಿದ್ದಾಳೆ. ಶಬರಿಯು ತಪಸ್ವಿಯಂತೆ ಕೃಷ್ಣಾಜಿನಾಂಬರವನ್ನು ಧರಿಸಿದ್ದಾಳೆ. ವೃದ್ಧೆಯಾಗಿರುವ ಶಬರಿಯು ಬುದ್ಧಿಹೀನಳಂತೆ ಕಾಣುತ್ತಾಳೆ. ಶ್ರೀರಾಮನು, ನೀನೆಂದು ಇಲ್ಲಿಗೆ ಬರುವೆ? ನಾನು ನಿಂತಲ್ಲಿಯೇ ನಿನಗಾಗಿ ಕಾದಿರುವೆ. ನೀನಿರುವ ಸ್ಥಳವನ್ನು ನಾನು ತಿಳಿದಿಲ್ಲ. ನೀನಿರುವ ಕಡೆಗೆ ಬರುವ ದಾರಿಯನ್ನು ಅರಿತಿಲ್ಲ. ನೀನು ಬಂದೇ ಬರುವೆ ಎಂಬ ನಂಬಿಕೆಯಿಂದ, ನೆಚ್ಚಿನಿಂದ, ಹುಚ್ಚಿನಿಂದ, ಆಸೆಯಿಂದ ಕಾದಿರುವೆ ಎಂದು ಹೇಳುತ್ತಾ ಶಬರಿಯು ವನದೊಳಗೆ ಹೋಗುವಳು. ಈ ಕಡೆ Rama lakshmana ರು ಶಬರಿಯು ಇರುವ ಮತಂಗ ಆಶ್ರಮದ ಕಡೆಗೆ ಮಾತನಾಡಿಕೊಂಡು ಬರುತ್ತಿರುತ್ತಾರೆ. ಸೀತೆಯು ನಮಗೆ ದೊರೆಯುವಳೆ? ಭೂಮಿ ಜಾತೆಯು ಆತ್ಮ ಕಾಮ ಕಲ್ಪಲತೆಯು ಚೆಲುವೆಯೂ ಆದ ಸೀತೆಯು ದೊರೆಯುವಳೆ? ಎಲೆ ಗಿರಿವನಗಳೇ, ನಿಮ್ಮನ್ನು ಪ್ರಾರ್ಥಿಸುತ್ತೇನೆ, ಅವಳಿರುವ ನೆಲೆಯನ್ನು ಯಾರು ಬಲ್ಲಿರಿ? ನನ್ನರಸಿ ನನಗೆ ದೊರೆಯುವಳೆ ಹೇಳಿರಿ. ಈ ಚಿಂತೆಯು ತನ್ನ ಮನಸ್ಸನ್ನು ಹಾಳು ಮಾಡುತ್ತಿದೆ, ನನ್ನೆದೆಯನ್ನು ಈ ಜಗವನ್ನು ಬಿಡದೆ ಸುಡುವಂತೆ ಮಾಡುತ್ತಿದೆ, ಅಯ್ಯೋ ಎಂದು ಶ್ರೀರಾಮನು ಪ್ರಲಾಪಿಸುತ್ತಾನೆ. ಆಗ ಲಕ್ಷ್ಮಣನು ತನ್ನ ಅಣ್ಣನಾದ ಶ್ರೀರಾಮನನ್ನು ಸಮಾಧಾನಪಡಿಸುತ್ತಾ, ತಾಳಿಕೋ ಅಣ್ಣ, ಸೂರ್ಯನೇ ಕಾಂತಿಹೀನನಾದರೆ ಆ ಕಾಂತಿಗೆ ತೇಜಸ್ಸಿಗೆ ಸ್ಥಳವೆಲ್ಲಿ? ಯಾರು ಆ ತೇಜಸ್ಸನ್ನು ಕೊಡುತ್ತಾರೆ? ಹಾಗೆಯೇ ಶ್ರೀರಾಮನೇ ಧೈರ್ಯ ಕಳೆದುಕೊಂಡರೆ ಸ್ಥೈರ್ಯ ತುಂಬುವವರು ಯಾರು ಎನ್ನುತ್ತಾನೆ. ಆಗ ಶ್ರೀರಾಮನು, ಸೀತೆಯ ನೆನಪು ಅವಳ ಸೆಳೆತಕ್ಕೆ ಸಿಲುಕಿದರೆ ನನ್ನಲ್ಲಿ ಈ ಶೋಕದ ಉಲ್ಕೆ ಅನಿವಾರ್ಯವಾಗುತ್ತದೆ ಲಕ್ಷ್ಮಣ.
ಇಲ್ಲಿ ನೋಡು, ತಪಸ್ವಿಗಳ ಬೀಡು ಕಾಣುತ್ತದೆ ಎಂದನು. ಇದನ್ನು ನೋಡಿದರೆ ನನಗೆ ಸೀತೆಯ ನೆನಪು ಮರುಕಳಿಸುತ್ತಿದೆ ಎಂಬ ಮಾತುಗಳನ್ನು ಹೇಳುತ್ತಾನೆ. ಶ್ರೀರಾಮನ ಮಾತುಗಳನ್ನು ಕೇಳಿ ಲಕ್ಷ್ಮಣನು ಈ ರೀತಿ ಹೇಳಿದನು, ಹೌದು, ನಿಜವಾಗಿಯೂ ಈ ವಾತಾವರಣವನ್ನು ನೋಡಿದರೆ ಚಿತ್ರಕೂಟವು ನೆನಪಾಗುತ್ತದೆ. ಇದರ ಜೊತೆಗೆ ಅತ್ತಿಗೆಯ ಜೊತೆಯಲ್ಲಿದ್ದುದು ನೆನಪಾಗುತ್ತಿದೆ. ನಾನು ಪಾಪಿ, ನನ್ನ ಅಹಂಕಾರಕ್ಕೆ ಮನ್ನಣೆ ನೀಡಿ ನಾನು ಅತ್ತಿಗೆಯನ್ನು ಒಂಟಿಯಾಗಿ ಬಿಟ್ಟೆ. ಆಗ ಶ್ರೀರಾಮನು, ಮರುಗದಿರು ತಮ್ಮ, ಆದದ್ದು ಆಯಿತು. ಆ ವಿಧಿ ನಿಮ್ಮನ್ನು ಹಾಗೆ ನೋಡಿ ಮೋಡಿ ಮಾಡಿತ್ತು. ಈಗ ನಾವು ಧನು ಹೇಳಿದ ದಾರಿಯಲ್ಲೇ ಬಂದಿದ್ದೇವೆಯೇ? ಆ ತಪಸ್ವಿನಿಯ ಆಶ್ರಮವಿದೆಯೇ? ಅಲ್ಲಿ ನೋಡು ಎಂದು ಹೇಳಿದನು. ಶಬರಿಯು ತಳಿರು ಹೂ, ಹಣ್ಣು, ಹಂಪಲುಗಳನ್ನು ತರುತ್ತಿರುವುದನ್ನು ಕಂಡು ಏನಾದರೂ ಕಷ್ಟ ಬರಬಹುದೆಂದು ತಿಳಿದು ಅಣ್ಣನನ್ನು ಲಕ್ಷ್ಮಣನು ಮರೆಗೆ ಕರೆದುಕೊಂಡು ಹೋದನು. ಶಬರಿಯು ಓಡಾಟವನ್ನು ಪರೀಕ್ಷಾ ದೃಷ್ಟಿಯಿಂದ ಗಮನಿಸಿದನು. ಶಬರಿಯು ಶ್ರೀರಾಮನನ್ನು ಸ್ಮರಿಸುತ್ತಾ ಈ ರೀತಿ ಹೇಳುತ್ತಾಳೆ, ಶ್ರೀರಾಮನು ಬಾರದಿದ್ದರೆ ನನಗೇನು ತೋಚುವುದಿಲ್ಲ. ಅತ್ಯಂತ ಸಿಹಿಯಾದ ಈ ಹಣ್ಣುಗಳನ್ನು ತಿನ್ನದಿದ್ದರೆ ಇವನ್ನು ಏನು ತಾನೇ ಮಾಡಲಿ? ಅವನಿಗಾಗಿ ನೀಡಲು ತೆಗೆದಿರಿಸಿರುವ ಮೊಸರು, ತುಪ್ಪ, ನೀರು, ಜೇನು, ತುಪ್ಪ, ಸಕ್ಕರೆ ಮಿಶ್ರಿತ ಪಾನೀಯಗಳನ್ನು ಅಂದರೆ ಮಧುಪರ್ಕಗಳನ್ನು ಯಾರಿಗೆ ನೀಡಲಿ? ಬೇಗ ಬಾ ಶ್ರೀರಾಮ, ನೀನು ಕತ್ತಲಲ್ಲಿ ಚಂದ್ರನಂತೆ ಕಾಂತಿಯಾಗು ತಂಪನ್ನು ನೀಡುವವನು. ರಾಮಚಂದ್ರ, ಬೇಗ ಬಾ, ಬಂದು ಈ ಹಣ್ಣು, ಹೂವು ಎಲ್ಲವನ್ನೂ ತೆಗೆದುಕೋ. ಶ್ರೀರಾಮನು ಬರದಿದ್ದರೆ ನನಗೇನೂ ಸೇರುವುದಿಲ್ಲ ಎಂದು ಮರುಗುತ್ತಾ ಪರ್ಣಶಾಲೆಯೊಳಗೆ ಹೋಗುತ್ತಾಳೆ. ಆಗ Rama lakshmana ರು ಕಾಣಿಸಿಕೊಳ್ಳುತ್ತಾರೆ. ಶ್ರೀರಾಮನು ಶಬರಿಯನ್ನು ಕಂಡು, ನನಗಾಗಿ ಇಷ್ಟೊಂದು ಹಂಬಲಿಸುತ್ತಿರುವ ತಪಸ್ವಿನಿ ಶಬರಿ ಇವಳೇ ಆಗಿರಬಹುದು. ಈ ಉದರಮುಖ ಎನಿಸಿರುವ ಧನು ಹೇಳಿರುವ ಶಬರಿ ಇವಳೇ ಇರಬಹುದು. ನನ್ನಿಂದ ಇವಳಿಗೆ ಯಾವ ರೀತಿ ಉಪಕಾರವೂ ಇಲ್ಲದಿದ್ದರೂ ಈ ಶಬರಿ ಎಷ್ಟೊಂದು ಪ್ರೀತಿಯಿಂದ ನಲ್ಮೆಯಿಂದ ನನ್ನನ್ನು ನೆನೆಯುತ್ತಿದ್ದಾಳೆ. ಈ ಪೂಜ್ಯಳನ್ನು ಕಂಡರೆ ನನಗೆ ಸಂತೋಷದ ಜೊತೆಗೆ ಸಂಕೋಚವೂ ಆಗುತ್ತಿದೆ ಎಂದು ಶ್ರೀರಾಮನು ಹೇಳುತ್ತಾನೆ. ಆಗ ಲಕ್ಷ್ಮಣನು, ಅಣ್ಣ, ಈ ವೃದ್ಧೆಯು ತಪಸ್ವಿನಿಯೂ ಆಗಿರುವ ಶಬರಿಯು ನಿನ್ನನ್ನು ನೋಡದೆ ಇಷ್ಟೊಂದು ಮೋಡಿಗೆ ಒಳಗಾಗಿದ್ದಾಳೆ. ಇನ್ನು ನಿನ್ನನ್ನು ನೋಡಿದ ಮೇಲೆ ಈಕೆಯ ಪ್ರೀತಿ ಹೇಗೆ ಉಕ್ಕಿ ಹರಿಯಬಹುದು ಎನ್ನುತ್ತಾನೆ. ಆಗ ಶ್ರೀರಾಮ, ಇವಳ ರೂಪಕ್ಕಿಂತ ನಾಮ ಹೆಸರೇ ನಾಮವೇ ಮಿಗಿಲು. ಇವಳ ಆತ್ಮ ಕಾಮಧೇನುವಿನಂತೆ. ನನ್ನ ನೋಡಿದ ನಂತರ ಅವಳ ಕುತೂಹಲ, ಆಶ್ಚರ್ಯ, ಬೆರಗು ಎಷ್ಟಿರುವುದೋ ತಿಳಿಯುವುದು ಎಂದನು. ಆಗ ಲಕ್ಷ್ಮಣನು, ನಾನು ನಿನ್ನನ್ನು ನಿತ್ಯವೂ ನೋಡುತ್ತಿದ್ದರೂ ಅದರಲ್ಲಿ ನನ್ನ ಬೆರಗು ತಣಿಯುತ್ತಿಲ್ಲ. ಆ ತಪಸ್ವಿನಿಯ ಆಶ್ರಮದಲ್ಲಿ ಶಬರಿಯು ಆಶ್ಚರ್ಯಗೊಳ್ಳುವ ಪರಿಯನ್ನು ಪರೀಕ್ಷೋಣ ಪರೀಕ್ಷಿಸೋಣ ಬಾ ಎಂದನು.
ಶಬರಿಗೆ ಮೊದಲು ಶ್ರೀರಾಮನೇ ಕಾಣಿಸಬೇಕೆಂದು ಲಕ್ಷ್ಮಣನು ರಾಮನ ಹಿಂದೆ ಹೋದನು. ಆಶ್ರಮದಲ್ಲಿ ನಿನ್ನೆ ಅಲಂಕರಿಸಿದ್ದ ಹೂವು ಇನ್ನೂ ಹೊಸದರಂತಿದೆ. ಯಜ್ಞಕುಂಡದಲ್ಲಿ ಅಗ್ನಿ ಹೊಗೆಯಾಡುತ್ತಿದೆ. ಶಬರಿಯು ಶ್ರೀರಾಮನಿಗೆ ನಿನ್ನೆ ತಂದಿರಿಸಿದ ಹೂವು ಹಣ್ಣುಗಳನ್ನು ಬೇರ್ಪಡಿಸಿ ಅವುಗಳ ಜಾಗದಲ್ಲಿ ಹೊಸದನ್ನು ಇಡುತ್ತಿದ್ದಾಳೆ. ಆ ಫಲ ಪುಷ್ಪಗಳನ್ನು ಕಂಡು ಹಾಡುತ್ತಾಳೆ. ಎಲೆ ತಳಿರು ಹೂವುಗಳೇ, ಅವನ ಸ್ಪರ್ಶವೆಂಬಂತೆ ನಿಮ್ಮ ಮೃದುತ್ವವಿದೆ. ಕೇವಲ ಗಾಳಿಗೆ ಒಣಗದ ಒಣಗಿರುವಿರಿ. ದುಂಬಿಗಳ ಗುಂಪು ನಿಮ್ಮ ಕಂಪನ್ನರಸಿ ಬಂದವು. ನಿಮ್ಮ ಸುವಾಸನೆಯಿಂದ ಅವನನ್ನು ಉದ್ದೀಪಿಸದೆ ಸೊರಗಿದರಲ್ಲ. ಎಲೆ ಫಲಗಳೇ, ಅವನು ನಿಮ್ಮನ್ನು ಸವಿಯಲಾಗಲಿಲ್ಲ. ಹಾಗಾಗಿ ನೀವು ರುಚಿಗೆಟ್ಟಿದ್ದೀರಿ, ಹದಗೆಟ್ಟು ಹುಳುವಿಗೆ ಆಸರೆಯಾದಿರಿ. ಅವನಿಗೆ ಮೀಸಲಾಗಿಟ್ಟ ಫಲ ಪುಷ್ಪಗಳನ್ನು ಮಾಸಲಾದರೂ ನಾನು ಮತ್ತೆ ಮತ್ತೆ ಹೊಸತನ್ನು ತಂದಿಟ್ಟು ಅವನಿಗಾಗಿ ಕಾದಿರುವ ಛಲ ನನ್ನದು ಎಂದು ಹಾಡುತ್ತಾ ಹೂವಿನ ಮಾಲೆಯನ್ನು ಕಟ್ಟುತ್ತಿರುತ್ತಾಳೆ. ಯಾವಾಗ ನಾನು ಶ್ರೀರಾಮನನ್ನು ಕಾಣುವೆ? ಅವನು ದಶರಥನ ಪುತ್ರನಂತೆ, ಸಾಧು ಸಜ್ಜನರ ಮಿತ್ರನಂತೆ. ಅವನು ಧೀರ, ಶೂರ, ವೀರ, ಗಂಭೀರ ಸದ್ಗುಣಗಳ ಸಾಕಾರ ಮೂರ್ತಿಯಂತೆ, ಅವುಗಳ ಸಾರವೇ ಮೈವೆತ್ತಂತೆ ಇರುವನಂತೆ. ಅಂತ ಶ್ರೀರಾಮನನ್ನು ನಾನು ಯಾವಾಗ ಕಾಣುವೆನು? ಶ್ರೀರಾಮನು ಬಿಲ್ಲು ಹಿಡಿದು ಬರುತ್ತಾನಂತೆ, ಶತ್ರುಗಳನ್ನು ಎದುರಿಸುವವರನ್ನು ಎದುರಿಸುವನಂತೆ. ಆದರೂ ತುಂಬ ಸೌಮ್ಯ ಸ್ವಭಾದ ಸ್ವಭಾವದವನಂತೆ, ಮಗುವಿನ ಮುಗ್ಧತೆ ಉಳ್ಳವನಾಗಿರುವನಂತೆ, ಅರಸುತನವನ್ನೇ ತೊರೆದನಂತೆ, ತಪಸ್ವಿತನವನ್ನು ತನ್ನದಾಗಿಸಿಕೊಂಡನಂತೆ. ತಮ್ಮ ಲಕ್ಷ್ಮಣನೊಡನೆ ಕಾಡಿನಲ್ಲಿ ಬರುತ್ತಿದ್ದರೂ ಯಾವ ಭಯವೂ ಅವನಿಗಿಲ್ಲವಂತೆ. ಕೆಟ್ಟ ಕನಸು ಕಂಡ ರಾತ್ರಿ ಕಳೆದು ಸುಪ್ರಭಾತದಂತೆ ಇರುವನಂತೆ. ಗುರುಗಳು, ತಪಸ್ವಿಗಳು, ಸಾಧಕರೇ ಮೆಚ್ಚುವಂಥ ಸನ್ಮಂಗಳ ಮೂರ್ತಿಯಂತೆ. ಅಂತ ಶ್ರೀರಾಮನನ್ನು ಯಾವಾಗ ಕಾಣುವೆನೋ ಎಂದು ಹೇಳುತ್ತಾ ತಾನು ಕಟ್ಟಿದ್ದ ಪುಷ್ಪಮಾಲೆಗೆ ಪ್ರೀತಿಯಿಂದ ಚುಂಬಿಸುತ್ತಾಳೆ. ಶ್ರೀರಾಮನು ಆಶ್ರಮದ ಬಾಗಿಲಲ್ಲಿ ನಿಂತು, ತಾಯಿ, ದಾರಿ ಹೋಕರಿಗೆ ಇಲ್ಲಿ ಉಳಿದುಕೊಳ್ಳಲು ಆಶ್ರಯ ದೊರೆಯುವುದೇ ಎಂದು ಶಬರಿಯನ್ನು ಕೇಳುತ್ತಾನೆ. ಆಗ ಶಬರಿಯು ನಡುಗುವ ಎದೆಯಿಂದ ಧ್ವನಿ ಬಂದ ಕಡೆಗೆ ತಿರುಗಿ, ಎಲೈ ಮಹಾಪುರುಷನೇ, ನೀನು ಶ್ರೀರಾಮನೇ ಎಂದು ಕೇಳುತ್ತಾಳೆ. ಅದಕ್ಕೆ ಶ್ರೀರಾಮನು, ಹೌದು ತಾಯಿ, ನನ್ನನ್ನು ರಾಮ ಎನ್ನುತ್ತಾರೆ, ನನ್ನ ತಮ್ಮ ಸೌಮಿತ್ರಿ ಲಕ್ಷ್ಮಣ. ಶಬರಿಯು ತುಂಬ ಸಡಗರದಿಂದ, ನೀವು Rama lakshmana ರೇ ಎಂದು ಆಶ್ಚರ್ಯದಿಂದ ಕೇಳುತ್ತಾಳೆ. ಶಬರಿಯು Rama lakshmana ರನ್ನು ಹೇಗೆ ಉಪಚರಿಸಿದಳು ಎಂದು ಮೇಳದವರು ತಮ್ಮ ಹಾಡಿನಲ್ಲಿ ವರ್ಣಿಸುತ್ತಾರೆ.
ಮುಂದುವರೆದು ಶಬರಿಯು ಶ್ರೀರಾಮನನ್ನು ಕಂಡು ಬೆರಗಾದಳು. ಆನಂತರ ಶ್ರೀರಾಮನ ಬಳಿಗೆ ಬಂದು ಅವನ ಮೈಯನ್ನು ಮುಟ್ಟಿ ಪಾದಕ್ಕೆ ನಮಸ್ಕರಿಸಿ ಅವನ ಕೈಯನ್ನು ಕಣ್ಣಿಗೊತ್ತಿಕೊಂಡು ಆನಂದದ ಕಣ್ಣೀರು ಸುರಿಸಿದಳು. ಬನ್ನಿ ಬನ್ನಿ ಎಂದು ಪ್ರೀತಿಯಿಂದ ಆಶ್ರಮಕ್ಕೆ ಆಹ್ವಾನಿಸಿದಳು. ಅಯ್ಯೋ, ಇಂದು ಏನೂ ಸಿದ್ಧತೆ ನಡೆಸಿಲ್ಲವೇ ಎಂದು ಪೇಚಾಡುತ್ತಾಳೆ. ನಿನ್ನೆ ಎಷ್ಟೇ ಚೆನ್ನಾಗಿ ಸಿದ್ಧತೆ ಮಾಡಿಲ್ಲ ಎಂದು ನೊಂದುಕೊಳ್ಳುತ್ತಾಳೆ. ನಿನ್ನೆ ಎಷ್ಟು ಚೆನ್ನಾಗಿ ಸಿದ್ಧತೆ ಮಾಡಿಲ್ಲ ಎಂದು ನೊಂದುಕೊಳ್ಳುತ್ತಾಳೆ. ತಾನು ಪ್ರೀತಿಯಿಂದ ಕಟ್ಟಿದ್ದ ಹೂವಿನ ಮಾಲೆಯನ್ನು ಅವರ ಕೊರಳಿಗೆ ಹಾಕಿ ಹಿಗ್ಗಿ ಸಂಭ್ರಮಿಸ ಸಂಭ್ರಮಿಸುತ್ತಾಳೆ. ತಾನು ತಂದ ಹಣ್ಣನ್ನು ನೀಡುತ್ತಾ, ಜಗತ್ತಿನಲ್ಲೇ ಇದರಷ್ಟು ರುಚಿಯಾದ ಹಣ್ಣು ಯಾವುದೂ ಇಲ್ಲ, ಇದನ್ನು ಸವಿಯಿರಿ ಎಂದು ನೀಡುವಳು. ಇದರಿಂದ ಪ್ರಸನ್ನರಾದ Rama lakshmana ರನ್ನು ಕಂಡು ಶಬರಿ ಧನ್ಯಭಾವದಿಂದ ಆನಂದಿಸಿದಳು, ನರ್ತಿಸಿದಳು. ನಾನು ಈಗ ತುಂಬ ಸುಖಿಯಾಗಿಯೇನು, ನನ್ನ ಜೀವನದ ಮಹದಾಸೆ ನೆರವೇರಿದೆ. ನನ್ನ ಹಂಬಲ ಅಳಿದ ದುಂಬಿಯಾಗಿರುವೆನು, ನಾನು ಸುಖಿಯಾಗಿರುವೆನು. ನದಿ ಹೊಳೆಯು ಸಮುದ್ರವನ್ನು ಸೇರುವಂತೆ, ದೋಣಿ ಅಂದರೆ ಹಡಗು ದಡವನ್ನು, ಬಂದರನ್ನು ಅಂದರೆ ದಡ ಅಂದರೆ ಬಂದರು ಹಾರ್ಬರ್ ಸೇರುವಂತೆ ನನ್ನ ಮನಸ್ಸು ನಿರಾಳವಾಗಿದೆ. ನಿಮ್ಮನ್ನು ನೋಡಿ, ನಿಮ್ಮೊಡನೆ ಮಾತನಾಡಿ, ನಿಮ್ಮ ದಣಿವನ್ನು ತಣಿಸಿ ನಾನು ಆನಂದಗೊಂಡಿದ್ದೇನೆ. ಇಂದು ನನ್ನ ಮನಸ್ಸಿಗೆ ಮನಸ್ಸಿನ ಭಾರ ಇಳಿದು ಹಗುರವಾಗಿದೆ. ಜೀವನ ಸಾರ್ಥಕವಾಗಿದೆ. ಪರಲೋಕ ಕರ ನೀಡಿ ಕರೆಯುತ್ತಿದೆ. ನಾನು ಅತ್ಯಂತ ಸುಖಿಯಾಗಿರುವೆನು. ಆಗ ಶ್ರೀರಾಮನು ಶಬರಿಗೆ, ನೀನು ನೀಡಿದ ಆದರ ಆತಿಥ್ಯದಿಂದ ನಾವು ಸುಖ ಸಂತೋಷದಿಂದ ಇದ್ದೇವೆ. ಅರಣ್ಯದಲ್ಲಿ ಇದ್ದರೂ ಸ್ವರ್ಗದಂಥ ಅನುಭವವಾಗಿದೆ. ಇಂಥ ಸವಿಯಾದ ಹಣ್ಣುಗಳನ್ನು ನೀಡಿರುವ ನಿನಗೆ ನಾವು ಋಣಿಯಾಗಿದ್ದೇವೆ ಎಂದನು. ಶ್ರೀರಾಮನ ಮಾತುಗಳನ್ನು ಕೇಳಿ ತನ್ನ ಉದ್ವೇಗವನ್ನು ನಿಗ್ರಹಿಸಿಕೊಂಡು ಕಣ್ಣುಗಳಲ್ಲಿ ಕಂಬನಿಯನ್ನು ತುಂಬಿಕೊಂಡು, ನನ್ನಾಸೆಯಂತೆ ನೀವು ನಮ್ಮ ಆಶ್ರಮಕ್ಕೆ ಬಂದಿದ್ದೀರಾ, ತುಂಬ ದಣಿದಿದ್ದೀರಾ, ಹಸಿವು ಬಾಯಾರಿಕೆಯಿಂದ ಬಳಲಿದ್ದೀರಾ, ನಾನು ಬಡವಳು ಒಬ್ಬಳೆ ಏನು ತಾನೇ ಮಾಡುತ್ತಾಳೆ ಎಂದು ಮರುಕ ತಳೆದಿದ್ದೀರಿ ಎಂದು ಶಬರಿ ಕೇಳಿದಳು. ಆಗ ಶ್ರೀರಾಮನು, ತಾಯಿ, ಏಕೆ ಈ ಕಣ್ಣೀರು? ನೀನು ನಮಗೆ ನೀಡಿದ ಆದರ ಆತಿಥ್ಯ ಸತ್ಕಾರಗಳಲ್ಲಿ ಯಾವುದಕ್ಕೂ ಕೊರತೆಯಾಗಿಲ್ಲ. ನಮ್ಮ ಅಯೋಧ್ಯೆಯ ಅರಮನೆಗಿಂತಲೂ ಹೆಚ್ಚಿನ ಸತ್ಕಾರ ಇಲ್ಲಿ ದೊರೆಯಿತು. ಇದು ಕಾಡು ಎಂಬುದನ್ನು ಮರೆತು ನಮ್ಮ ಮನೆ ಎಂಬ ಭಾವನೆ ನಮಗೆ ಬಂದಿದೆ. ನಿನ್ನನ್ನು ನಮ್ಮ ತಾಯಿ ಎಂದು ಭಾವಿಸಿದ್ದೇವೆ. ಆಗ ಶಬರಿಯು ಶ್ರೀರಾಮನಿಗೆ, ನಿನ್ನ ರೂಪದಂತೆಯೇ ನಿನ್ನ ಮಾತು ಕೂಡ ತುಂಬ ಉದಾರವಾಗಿದೆ. ನಾನು ಧನ್ಯಳು. ಸಿದ್ಧರ, ಪುಣ್ಯಪುರುಷರ, ತಪಸ್ವಿಗಳ ವರ ನನಗೆ ಇಂದು ಲಭಿಸಿದೆ. ನಿಮ್ಮನ್ನು ಕಂಡ ಪುಣ್ಯವಂತೆ ನಾನಾಗಿದ್ದೇನೆ. ಇಂದಿಗೆ ನನ್ನ ಚಿಂತೆಯೆಲ್ಲ ಕರಗಿ ಹೋಯಿತು. ಗುರುಗಳನ್ನು ಪೂಜಿಸಿದ ತೃಪ್ತಿ ನನಗಿದೆ ಎಂದಳು. ಆಗ ಶ್ರೀರಾಮನು, ನಿನ್ನಂಥ ಶಿಷ್ಯೆಯನ್ನು ಪಡೆದ ನಿನ್ನ ಗುರುಗಳು ಎಂಥ ಮಹಿಮಾನ್ವಿತರು ಆಗಿದ್ದಾರೆ. ನಾನು ಅವರ ಮಹಿಮೆ ಕೇಳಿದ್ದೇನೆ. ಅವರ ಶಾಂತ ಸ್ವಭಾವದವರು. ಈ ಶಾಂತಿಯ ವನ ಆಶ್ರಮ ನಮ್ಮ ದುಃಖವೆಲ್ಲ ಮರೆಸಿತು. ನೀನು ಪರಿಶುದ್ಧ ಪ್ರೇಮವುಳ್ಳವಳು. ಇಂದು ನಮ್ಮ ಸುದಿನ ಎಂದು ಭಾವಿಸುತ್ತೇನೆ ಎಂದು ಶಬರಿಗೆ ಹೇಳಿದನು. ಆಗ ಶಬರಿಯು, ಶ್ರೀರಾಮ, ನನ್ನನ್ನು ಏಕೆ ಹೊಗಳುತ್ತಿರುವೆ? ಇದೆಲ್ಲ ನಮ್ಮ ಗುರುಗಳಾದ ಮತಂಗ ಋಷಿಗಳ ಕೃಪೆ. ನಮ್ಮ ಗುರುಗಳು ನಿಮ್ಮ ಆಗಮನದ ಬಗ್ಗೆ ನಮ್ಮ ಗುರುಗಳು ನಿಮ್ಮ ಆಗಮನದ ಬಗ್ಗೆ ಹೇಳಿದ್ದ ಮಾತುಗಳು ಇಂದು ನಿಜವೆನಿಸಿವೆ ಎಂದು ಹೇಳುತ್ತಾ ವೈರಾಗ್ಯದಿಂದ ಹಾಡುತ್ತಾಳೆ. ನೀಲ ಗಗನದ ನಡುವೆ ಪ್ರಕಾಶಿಸುತ್ತಿರುವ ಸೂರ್ಯನಿಂದ ಆಚೆ ಇರುವ ಮಾಯಾಲೋಕವನ್ನು ನಾನು ಪ್ರವೇಶಿಸಬೇಕು. ಹಕ್ಕಿಯಂತೆ ಹಾರಿ, ಮೋಡದಂತೆ ತೇಲಿ, ಮಿಂಚಿನಂತೆ ಈ ಸಂಸಾರದಿಂದ ಮಾಯವಾಗಲು ಬಯಸುತ್ತೇನೆ. ಆಗ ಶ್ರೀರಾಮನು, ನೀನು ನಮ್ಮನ್ನು ತಾಯಿಯಂತೆ ಆದರಿಸಿ ಈ ರೀತಿ ವೈರಾಗ್ಯದ ಮಾತನ್ನು ಆಡುವುದು ಸರಿಯೇ ಎಂದನು. ಅದಕ್ಕೆ ಶಬರಿಯು, ನನಗೆ ಪುಣ್ಯಲೋಕ ದೊರೆಯಲೆಂದು ಹರಸಿ ಎಂದಳು. ಅದಕ್ಕೆ ಶ್ರೀರಾಮನು, ನಮ್ಮನ್ನು ಇಷ್ಟು ಪ್ರೀತಿಯಿಂದ ಕಂಡ ನಿನಗೆ ಮರಣವೇ ಎಂದನು. ಮರಣವಲ್ಲ, ಮುಕ್ತಿ ಬೇಕು, ಅದೇ ನನ್ನ ಪ್ರತಿಜ್ಞೆ ಎಂದಳು ಶಬರಿ. ಮನಸ್ಸು ಒಪ್ಪಿದರೂ ಹೃದಯ ಒಪ್ಪುತ್ತಿಲ್ಲ ಎಂದನು. ನೀನು ಒಲಿದು ಒಪ್ಪಿದರೆ ಮುಕ್ತಿ ತಪ್ಪದೇ ದೊರೆಯುವುದು ಎನ್ನುತ್ತಾಳೆ. ಆಗ ಶ್ರೀರಾಮನು, ನಾನು ನಿನ್ನ ಅಪೇಕ್ಷೆಗೆ ಬೆರಗಾಗಿದ್ದೇನೆ, ನಿನ್ನ ಇಷ್ಟಾರ್ಥ ಸಿದ್ಧಿಸಲಿ ಎಂದನು. ಶಬರಿಯು ಸಂತೋಷದಿಂದ ಅಗ್ನಿಕುಂಡವನ್ನು ಪ್ರದಕ್ಷಿಣೆ ಮಾಡಿ ಕಾಡು ಮೇಡು ಬೆಟ್ಟ ಗುಡ್ಡಗಳಿಗೆ ವಂದಿಸಿದಳು. ಶಬರಿ ಉಳಿಯುವುದಿಲ್ಲ ಎಂಬ ಅಭಿಪ್ರಾಯ ರಾಮನದು ಆಗಿತ್ತು. ಆಗ ಲಕ್ಷ್ಮಣನು, ನಾವು ಯಾರು, ಎಲ್ಲಿಂದ ಬಂದೆವು, ಏಕೆ ಬಂದೆವು ಎಂದು ಕೇಳದೆ ಮಕ್ಕಳಂತೆ ನಮ್ಮನ್ನು ಕಂಡಳು, ನಮಗೆ ಒಲಿದಳು, ನಲಿದಳು, ತನ್ನ ದುಃಖ ಮರೆತಳು ಎಂದಳು ಎಂದನು. ಜಗತ್ತಿಗೆ ಬೆಳಕನ್ನು ನೀಡುವವರು, ಪರೋಪಕಾರ ಮಾಡುವವರು ತಮ್ಮ ನೋವನ್ನು ಮರೆಯುತ್ತಾರೆ, ತಮ್ಮ ಸಂಕಟವನ್ನು ಮತ್ತೊಬ್ಬರಿಗೆ ಹೇಳುವುದಿಲ್ಲ. ಹೇಗೆ ದೀಪದ ಬತ್ತಿ ಉರಿದು ಕಪ್ಪು ಭಾಗ ಬೇರೆಯವರಿಗೆ ಕಾಣುವುದಿಲ್ಲವೋ, ಇವರೂ ಹಾಗೆ ನೋಡುಗರಿಗೆ ಕೇವಲ ಬೆಳಕು ಮಾತ್ರ ಕಾಣಿಸುತ್ತದೆ ಎಂದು ಶ್ರೀರಾಮನು ಲಕ್ಷ್ಮಣನಿಗೆ ಹೇಳಿದನು. ಆಗ ಲಕ್ಷ್ಮಣನು, ನಮ್ಮ ಅತ್ತಿಗೆಯು ಹೀಗೆ ನಮಗಾಗಿ ಕಾದಿರಬಹುದು. ಕಾಡಿನ ರಾಕ್ಷಸರ ಕಡೆಯಿಂದ ನಮ್ಮನ್ನು ಈ ಶಬರಿಯು ಶಬರಿಯ ಪ್ರೀತಿಯು ಎಳೆದು ತಂದಿತು. ಆಗ ಶ್ರೀರಾಮನಿಗೆ ಮತ್ತೆ ಸೀತೆಯ ನೆನಪಾಗಿ, ಹಾ ಪ್ರಿಯೇ, ಚಂದ್ರಮುಖಿ, ಪ್ರಾಣಸಖಿ, ಎಲ್ಲಿರುವೆ, ಹೇಗಿರುವೆ, ನಿನ್ನನ್ನು ಸಜೀವವಾಗಿ ಕಾಣುವೆನೇ ಎಂದು ಪ್ರಲಾಪಿಸುತ್ತಾನೆ. ಆಗ ಲಕ್ಷ್ಮಣನು, ಭೂಮಿ ತಾಯಿಯು ತನ್ನ ಭೂಮಿ ತಾಯಿಯು ತನ್ನ ಮಗಳಾದ ಸೀತಾದೇವಿಯನ್ನು ರಕ್ಷಿಸುವಳು. ಅವಳು ಎಲ್ಲಿದ್ದರೂ ತವರು ಮನೆಯಲ್ಲಿ ಇರುವಂತೆ ಸಲಹುತ್ತಾಳೆ, ಧೈರ್ಯದಿಂದ ಇರು ಎಂದನು. ಆಗ ಶ್ರೀರಾಮನು, ಹೌದು ಲಕ್ಷ್ಮಣ, ನಾನು ಮರೆತಿದ್ದೆ, ಶಬರಿಯು ಪಂಚಭೂತಗಳಲ್ಲಿ ಬೆರೆಯುತ್ತಾ ಸೀತೆಯನ್ನು ರಕ್ಷಿಸಲಿ ಎಂದು ಹೇಳುತ್ತಾನೆ. ಗೀತಾ ನಾಟಕ ತೆರೆ ಬೀಳುತ್ತದೆ. ಪುತಿನರವರ ಶಬರಿ ಗೀತಾ ನಾಟಕದ ಸಾರಾಂಶ ಮುಗಿಯಿತು. ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೋಕಾನಂ ಸರ್ವೇ ಜನೋ ಸುಖಿನೋ ಭವಂತು.